ರಾಜ ಏನು ಯೋಚನೆ ಮಾಡ್ತಾನೆ ಅಂತಂದ್ರೆ, ಈ ಗೋಪಾಲಕರು ಮಾಡಿದಂತಹ ಪೂಜೆಯಲ್ಲಿ ಎಲ್ಲಿ ಭಗವಂತ ಬರ್ತಾನೆ ಎಂಬ ಯೋಚನೆಯಿಂದ ಆ ಪ್ರಸಾದವನ್ನು ತಿರಸ್ಕಾರ ಮಾಡಿ ತನ್ನ ರಾಜ್ಯಕ್ಕೆ ಬರ್ತಾನೆ. ಯಾವತ್ತು ಗಲಾಟೆಯನ್ನ ರಾಜ್ಯದಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಗಲಾಟೆಗಳು ನಡೀತಾ ಇದೆ. ಮನೆಗೆ ಬಂದು ನೋಡಿದ್ರೆ ಅವನ ಮಕ್ಕಳು ಒಬ್ರಿಗೊಬ್ಬರು ಹೊಡೆದಾಟವನ್ನು ಮಾಡಿಕೊಳ್ತಾ ಇರ್ತಾರೆ. ಇದನ್ನೆಲ್ಲ ನೋಡಿದ ಅವನ ಮನಸ್ಸು ಹೇಳ್ತದೆ, ಇದು ನನ್ನ ರಾಜ್ಯ, ನನ್ನ ಪ್ರಜೆಗಳು, ಇವರು ಗಲಾಟೆ ಮಾಡಿಕೊಳ್ಳಲಾರರು, ಯಾವ ಕಾರಣದಿಂದ ನಾವು ಈ ರೀತಿ ಗಲಾಟೆ ಮಾಡಿಕೊಳ್ಳಲ್ಲ, ಇದೆಲ್ಲವೂ ಸಹ ಪ್ರಸಾದನ ಸ್ವೀಕಾರ ಮಾಡಿ ತನ್ನ ರಾಜ್ಯಕ್ಕೆ ಬಂದಾಗ ರಾಜ್ಯದಲ್ಲಿ ಶಾಂತಿ ನೆಲೆಸಿತ್ತು. ಇದನ್ನೆಲ್ಲ ನೋಡಿದ ಅವನು ರಾಜಾಜ್ಞೆಯನ್ನು ಹೊರಡಿಸ್ತಾನೆ. ನಮ್ಮ ರಾಜ್ಯದಲ್ಲಿ ಪ್ರತಿ ಪರ್ವ ಹುಣ್ಣಿಮೆ ಕಾಲಗಳಲ್ಲಿ ಈ ಭಗವಂತನ ಆರಾಧನೆಯನ್ನು ಮಾಡುವಂತಹ ಪರಿಪಾಠ ಬೆಳೀಲಿ ಎಂಬುದನ್ನು ಮಾಡ್ತಾರೆ. ಅವರಿಗೆ ಕೋರಿದ ಇಷ್ಟಾರ್ಥ ಫಲಗಳನ್ನು ಇವನು ಕೊಡ್ತಾನೆ ಎಂಬುದರಲ್ಲಿ ಅನುಮಾನವಿಲ್ಲ. ಇವನನ್ನು ಕೆಲವರು ಕಾಲ ಹೇಳ್ತಾರೆ, ಕೆಲವರು ಕಲಿ ಹೇಳ್ತಾರೆ.
ಸಂವತ್ಸರಃ ಸಂವತ್ಸರಮೇವಾವರುಂಧೆ ಮೌಂಜೇ ಭವತೆ ಊರ್ಜೈ ಮೌಂಜಾಃ.
ಅನಿರುದ್ಧಃ ಸುರಾನಂದೋ ಗೋವಿಂದೋ ಗೋವಿಂದಾಪತಿಃ ಪರೀಕ್ಷಿತಮನೋಹಂಸ ಸುಪರ್ಣೋ ಭುಜಗೋತ್ತಮಃ ಹಿರಣ್ಯನಾಭ ಸುತಪಾ ಪದ್ಮನಾಭ ಪ್ರಜಾಪತಿಃ ಅಮೃತಃ ಸರ್ವದೃಕ್ಸಿಂಹ ಸಂದಾತ ಸಂಧಿಮಾನ್ ಸ್ಥಿರಃ ಅಜೋ ದುರ್ಮರ್ಷಣಃ ಶಾಸ್ತ್ರ ವಿಶ್ರುತಾತ್ಮಾ ಸುರಾರಿಃ ಗುರುರ್ಗುರುತಮೋ ಧಾಮ ಸತ್ಯ ಸತ್ಯಪರಾಕ್ರಮಃ ನಿಮಿಷೋ ನಿಮಿಷಃ ಸರ್ವೇ ವಾಚಸ್ಪತಿರುದಾರಧೀಃ ಅಗ್ರಣೀ ಬ್ರಾಹ್ಮಣಿ ಶ್ರೀಮಾನ್ ನ್ಯಾಯೋ ನೇತಾ ಸಮೀರಣಃ.